ಸಂದೀಪ್ ಅವರು ಇದ್ದಾರೆ ನಮ್ಮ ಜೊತೆನಲ್ಲಿ, ಅವ್ರನ್ನ ಮಾತಾಡಿಸ್ತೀನಿ ನಾನು. ಸಂದೀಪ್ ಅವರು, ಇಲ್ಲಿ ಟೌನ್ ಹಾಲ್ ಸಂಚಾಲಕರಿದ್ದೀರಿ ನೀವು. ನಂದು ಇನ್ನೊಂದು ಮೇಜರ್ ಪಾಯಿಂಟ್ ಇದೆ ಇಲ್ಲಿ. ಈ ಆಳ್ವಿಕೆ ಅಂತ ಬಂದಾಗ ಅಧಿಕಾರಿಗಳು, MLA, MLA MLA minister, BBMP ಅಧಿಕಾರಿಗಳು, ಈ ಕಡೆ MLA, MLA ಇರ್ತಕ್ಕಂಥ ಮಿನಿಸ್ಟ್ರು, ಈಸಿ ಅಧಿಕಾರಿ ಅವರಷ್ಟೇ ಮಾತಾಡ್ಕೋತಾರೆ, ಏನು ಬೇಕೋ ಏನೋ ಮಾಡ್ತಾರೆ, ಚಕಾರಗಳಿರಲ್ಲ, ಯಾರೋ ಮಾತಾಡ್ಕೋತಾರೆ, ಅದೇನು ರೀಚ್ ಆಗಲ್ಲ. ಒಬ್ಬ ಕಾರ್ಪೊರೇಟರ್ ಅಂತ ಬಂದ್ಬಿಟ್ಟಾಗ ಕಾರ್ಪೊರೇಟರ್, ಅಧಿಕಾರಿ, ಜನ ಮೂರೇ, ಈ ಟ್ರಯಾಂಗಲಲ್ಲೇ ನಡೀತಾ ಇರುತ್ತೆ ಇದು. ಇದು ಎಲ್ಲ ಪಕ್ಷಗಳ ಗೌರ್ಮೆಂಟ್ ಇದ್ದಾಗೂ ನಂದು ಇದೇ ಮಾತೆ. ಕಂಫರ್ಟ್ ಝೋನಲ್ಲಿ MLAಗಳು ಅವ್ರು ಇರ್ತಾರೆ. ಒಬ್ಬ ಕಾರ್ಪೊರೇಟರ್ ಬಂದ, ಅಲ್ಲಿಗೆ ಅವರು ಎಲೆಕ್ಟ್ ಆದರು ಅಂತ ಬಂದಾಗ ಒಂಥರ ಕಸಿವಿಸಿ, ಒಂಥರ ಕಸಿವಿಸಿ. ಇದರ ಮಧ್ಯೆ ಈಗ ನೀರು ಕೊಡಬೇಕು, ರಸ್ತೆ ಕೊಡಬೇಕು, ಚರಂಡಿ ಕೊಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಾರ್ಡ್ಗಳ ವಿಂಗಡಣೆ ಆದಾಗ ಕೆಲಸಗಳು ಈಸಿ ಆಗ್ತವ ಇಲ್ಲ? ಇಂಥ ವಿಚಾರದಲ್ಲಿ ಇರ್ರೆಸ್ಪೆಕ್ಟಿವ್ ಆಫ್ the government ಮಾತಾಡ್ತಾ ಇದ್ದೀನಿ, ಕಮಿಷನ್ ಅನ್ನೋ ರಾಕ್ಷಸ ಇನ್ನೂ ಜಾಸ್ತಿ ಆಗ್ಬಿಡ್ತಾನ, ಆಗ ಇನ್ನೊಂದು ಪಾಲು ಜಾಸ್ತಿ ಕೊಡ್ಬೇಕಾವಾಗ ಅಂತ.
ಈಗ ನೋಡಿ, ಈ ವಾರ್ಡ್ಗಳು ಇರೋದು ಮತ್ತೆ ಕಾರ್ಪೊರೇಟರ್ ಇರೋದು ನಮ್ಮ ಜನರಿಗೆ ಆಡಳಿತ ನಮ್ ಮನೆ ಹತ್ತಿರ ಬರ್ಲಿ ಅಂತಾನೆ ಇರೋದು ಇದ್ರ ಉದ್ದೇಶ.
ಹ್ಮ್ ಹ್ಮ್
ಆದ್ರೆ ಅದೇನ್ ಹೇಳೋದು,
ಹ್ಮ್
ಲೋಕಲ್ ಸೆಲ್ಫ್ ಗವರ್ಮೆಂಟ್ ಅಂತೀವಲ್ಲ,
ಹ್ಮ್
ಸ್ಥಳೀಯ
ಆಡಳಿತ. ಹ್ಮ್ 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 ಹ್ಮ್
ಸ್ವ ಸರ್ಕಾರ ಅಂತ, ಅದು ನಡಿಬೇಕಂದ್ರೆ ಒಂದು ಅಲ್ಲಿ ಅವ್ರಿಗೆ ಬೇಕಾದಂತಷ್ಟು ಪವರ್ಸ್ ಇರ್ಬೇಕು, ಅಥಾರಿಟಿ ಇರ್ಬೇಕು.
ಹ್ಮ್
ಈ ಗ್ರೇಟರ್ ಬೆಂಗಳೂರು ಬಿಲ್ಲು ಬರ್ತಾ ಇದ್ದಾಗ ಮೊದಲು ಬ್ರ್ಯಾಂಡ್ ಬೆಂಗಳೂರು ಬಿಲ್ ಅಂತ ಬಂತು, ಅದರಲ್ಲಿ ಸುಮಾರು ಒಳ್ಳೆ ಪಾಯಿಂಟ್ಸ್ ಗಳಿತ್ತು.
ಹ್ಮ್ ಹ್ಮ್
ಅದು ಗ್ರೇಟರ್ ಬೆಂಗಳೂರು ಬಿಲ್ ಆದ ತಕ್ಷಣ ಅರ್ಧ ಒಳ್ಳೆ ಪಾಯಿಂಟ್ಸ್ ಎಲ್ಲ ತೆಗೆದ್ಬಿಟ್ರು.
ಓಕೆ.
ಮತ್ತೆ ಫೈನಲ್ ವೋಟಿಂಗ್ ಬಂದಾಗ ಕೆಲವು ಪ್ರಮುಖವಾದ, ಅಂದ್ರೆ ನಮ್ ದೃಷ್ಟಿಯಲ್ಲಿ ಡೇಂಜರಸ್ ಅಮೆಂಡ್ಮೆಂಟ್ಸ್ ಮಾಡ್ಬಿಟ್ರು.
ಹ್ಮ್
ಒಂದೇನಂದ್ರೆ ಪೋಲ್ ಬೂತ್ ಲೆವೆಲ್ ಅಲ್ಲಿ ಏರಿಯಾ ಸಭಾ ಆಪ್ಷನ್ ಇತ್ತು.
ಹ್ಮ್ ಹ್ಮ್
ಅಂದ್ರೆ ವಾರ್ಡ್ ಕಮಿಟಿ ಕೆಳಗಡೆ ಏರಿಯಾ ಸಭಾನು ಇರ್ತಾ ಇತ್ತು.
ಓಕೆ.
ಅಲ್ಲಿ ಏರಿಯಾ ಸಭಾಗೆ ನಾಗರಿಕರು ಅಲ್ಲಿ ಅಪಾಯಿಂಟ್ ಆಗ್ಬೋದು, ಎಲೆಕ್ಟ್ ಆಗ್ಬೋದು ಅಂತ ಇತ್ತು. ಮತ್ತೆ ವಾರ್ಡ್ ಕಮಿಟಿಗೆ ಅಧಿಕಾರ ತುಂಬಾ ಇತ್ತು, ಅಂದ್ರೆ ಪವರ್ಸ್ ಇತ್ತು, ಬಡ್ಜೆಟ್ ಪವರ್ಸ್ ಇತ್ತು, ಮಾನಿಟರಿಂಗ್ ಅಂತದೆಲ್ಲ ಇತ್ತು. ಫೈನಲ್ ಬಿಲ್ ಬಂದಾಗ ಅದನ್ನೆಲ್ಲ ತೆಗ್ದಾಕ್ಬಿಟ್ರು. ಈಗ ಒಬ್ಬ ವಾರ್ಡ್ ಕಮಿಟಿಗಿರೋ ಪವರ್ಸ್ ಏನು, ಬರೀ ಏನ್ ಹೇಳೋದು, ರೆಕಮೆಂಡೇಶನ್ ಮಾಡ್ಬೋದು, ಸಜೆಷನ್ ಮಾಡ್ಬೋದು ಅಷ್ಟೇ, ಅವ್ರಿಗೆ ಬೇರೆ ಏನು ಅಧಿಕಾರ ಇಲ್ಲ.
ಹ್ಮ್ ಓಕೆ.
ಇಂಥ ರೀತಿಯಲ್ಲಿ ಅವರು ಅದನ್ನ ಅದ್ರಲ್ಲಿ ಇದ್ದಿದ್ದು ಒಳ್ಳೆ ಅಂಶಗಳನ್ನು ತೆಗ್ದಾಕ್ಬಿಟ್ಟವ್ರೆ ಬಿಲ್ ಪಾಸ್ ಮಾಡಿದಾಗ, ಆಕ್ಟ್ ಮಾಡಿದಾಗ.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ಇದರಲ್ಲಿ ನೋಡಿದ್ರೆ ದುರುದ್ದೇಶ ತುಂಬಾ. ಮತ್ತೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಇದೆ ನೋಡಿ, ಅದ್ರಲ್ಲಿ ಆಕ್ಚುಲಿ ಇರೋ ಮೆಂಬರ್ಸ್ ಎಲ್ಲ ಬೆಂಗಳೂರಿನ ಆಚೆಯವರೇ ಜಾಸ್ತಿ ಇರ್ತಾರೆ.
ಹ್ಮ್
ಯಾಕಂದ್ರೆ ಬೆಂಗಳೂರಲ್ಲಿ ವಾಸ ಮಾಡುವ MLAಗಳು, ಬೆಂಗಳೂರಲ್ಲಿ ವಾಸ ಮಾಡುವ MPಗಳು, ಈಗ ನೋಡಿದ್ರೆ ಒಂದ್ ದೃಷ್ಟಿಯಲ್ಲಿ ನೋಡಿದ್ರೆ ಕರ್ನಾಟಕದ MLAs MPs ಎಲ್ಲ ಬಂದ್ಬಿಟ್ಟು ಬೆಂಗಳೂರಲ್ಲೇ ವಾಸ ಮಾಡೋದು, ಅವರೆಲ್ಲ ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಮೆಂಬರ್ಸ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ ಸ್ಥಳೀಯ ಆಡಳಿತ ಹೆಂಗ್ ನಡೆಯುತ್ತೆ ಅವ್ರ ಕೆಳಗಡೆ?
ಓಕೆ.
ಅವ್ರಿಗಿರೋದ್ ಉದ್ದೇಶನೇ ಬೇರೆ.
ಹ್ಮ್ ಈಗ ಸಂದೀಪ್, ಇನ್ನೊಂದು ಪ್ರಶ್ನೆ ಇದೆ ನಂದು.
ಅರ್ಥ ಆಯ್ತಲ್ಲ? ಈ ರೀತಿ ಎಲ್ಲ ನೋಡಿದ್ರೆ ತುಂಬಾ ತಪ್ಪು.
ಸಂದೀಪ್, ಇನ್ನೊಂದು ಪ್ರಶ್ನೆ ಇದೆ ನಂದು. ಈಗ ಬೆಂಗಳೂರನ್ನ ನಾವು ಎಕ್ಸ್ಪ್ಯಾಂಡ್ ಮಾಡಲೇಬೇಕು ಅಂತ ಅಂದ್ಕೊಳ್ಳೋಣ, ಬೆಂಗಳೂರನ್ನ ವಿಸ್ತರಿಸಲೇಬೇಕು ನಾವು.
ಹೌದು.
ಈಗ ಒಂದು ಊರು, ನೀವು ಯಾವ ಪ್ಲೇಸಲ್ಲಿ ಇದ್ರೋ ಒಂದು ಊರು XYZ ಅನ್ನೋ ಒಂದು ಪ್ಲೇಸು, XYZ capacity 100 ಜನ ಇರ್ತಾರೆ, 200 ಜನ ಬರ್ತಾರೆ, 300 ಜನ ಬರ್ತಾರೆ. ನಾನು ರಾಮನಗರದವರೆಗೂ ಹೋಗಲೇಬೇಕು, ನಾನು ಕನಕಪುರದವರೆಗೂ ಹೋಗಲೇಬೇಕು, ಹಾರೋಹಳ್ಳಿವರೆಗೂ ನಾನು ಹೋಗಲೇಬೇಕು ಈ ಕಡೆ ಅಂತ ಬಂದಾಗ ಎಕ್ಸ್ಪ್ಯಾಂಡ್ ಆಗಲೇಬೇಕಲ್ಲ. ಇಲ್ಲಿನ ಜನಗಳ ಒತ್ತಡವನ್ನು ನಾನು ಆ ಕಡೆ ವಿಸ್ತರಿಸಲೇಬೇಕಲ್ಲ. ಆ ವಿಸ್ತರಣೆ ಬಗ್ಗೆನೂ ತಕರಾರುಗಳಿತ್ತಲ್ಲ, ಏನು ಮಾಡೋಣ ಇದಕ್ಕೆ?
ನೋಡಿ, ಒಂದು ಪದ ಇದೆ, ಯೋಜಿತವಾದ ಅಭಿವೃದ್ಧಿ ಬೇಕು.
ಹ್ಮ್
ಈಗ ಯೋಜಿತವಾದ ಅಭಿವೃದ್ಧಿ ಅಂದ್ರೆ ಏನು, ಅದ್ರ ಅರ್ಥ ಏನು?
ಹ್ಮ್
ಒಂದು ಜಾಗಕ್ಕೆ ಒಂದು ಕೆಪಾಸಿಟಿ ಇರುತ್ತೆ, ಬಯಾಲಜಿಕಲ್ ಲಿಮಿಟ್ಸು, ಎನ್ವೈರನ್ಮೆಂಟ್ ಲಿಮಿಟ್ಸು, ಇದನ್ನೆಲ್ಲ ನಾವು ಆಲ್ರೆಡಿ ಕ್ರಾಸ್ ಮಾಡ್ಬಿಟ್ಟಿದೀವಿ.
ಹ್ಮ್ ಹ್ಮ್ ಓಕೆ
ಬೆಂಗಳೂರಿಗೆ ಆ ಲಿಮಿಟ್ ಎಷ್ಟಿತ್ತು ಅದಕ್ಕಿಂತ ಜಾಸ್ತಿನೇ ಆಗ್ಬಿಟ್ವಿ. ನಮ್ದು 1970 ನೋಡಿದ್ರೆ ನಮ್ ಬೆಂಗಳೂರಿಂದು ಗ್ರೀನ್ ಕವರ್, ಬ್ಲೂ ಕವರ್ ಎಲ್ಲ ಇದ್ದಿದ್ದು ಅರೌಂಡ್ 70%.
ಓಕೆ ಹ್ಮ್ ಹ್ಮ್
ಈಗ ಹೋಗಿ ನೋಡಕ್ ಹೋದ್ರೆ ಸ್ಯಾಟಲೈಟ್ ಇಮೇಜ್ ಅಲ್ಲಿ ನೋಡಿದ್ರೆ 2-3% ಉಳಿದಿದೆ.
ಹ್ಮ್ ಹ್ಮ್
ಇಲ್ಲಿ ನಾವು ಇರ್ಬೇಕಾದದ್ದು ಒಂದು, ನಮ್ ಪರಿಸರ ಅದನ್ನ ಸಪೋರ್ಟ್ ಮಾಡ್ಬೇಕಲ್ಲ, ಇದಕ್ಕೆಲ್ಲ ಒಂದು ಲಿಮಿಟ್ ಸೆಟ್ ಮಾಡ್ಬೇಕು, ಅದಕ್ಕೆ ಪ್ಲಾನಿಂಗ್ ಇರ್ಬೇಕಂತ ಹೇಳ್ತಾ ಇರೋದು.
ಹ್ಮ್ ಹ್ಮ್ ಓಕೆ ಹ್ಮ್
ಈಗ 74ನೇ ತಿದ್ದುಪಡಿಯಲ್ಲಿ ಒಂದು ಇದಿರೋದು ಪ್ರಿಸ್ಕ್ರಿಪ್ಷನ್ ಇರೋದೇನಂದ್ರೆ, ನಮ್ ನಗರಕ್ಕೆ ಮತ್ತೆ ಡಿಸ್ಟ್ರಿಕ್ಟ್ ಗೆ ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿ ಮತ್ತೆ ಡಿಸ್ಟ್ರಿಕ್ಟ್ ಪ್ಲಾನಿಂಗ್ ಕಮಿಟಿ ಇರ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಇದು ಕಾನೂನು ಪಾಸ್ ಆಗಿರೋದು ಯಾವಾಗ? 1992 ಅಲ್ಲಿ. 33 ವರ್ಷ ಆಗಿದೆ.
ಹ್ಮ್
ಇದುವರೆಗೂ ಡಿಸ್ಟ್ರಿಕ್ಟ್ ಪ್ಲಾನಿಂಗ್ ಕಮಿಟಿನೂ ಇಲ್ಲ, ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿನೂ ಇಲ್ಲ.
ಹ್ಮ್ ಹ್ಮ್
ಅವ್ರ ಕೆಳಗಡೆ ಪ್ಲಾನಿಂಗ್ ನಡಿಬೇಕಾಗಿದ್ದು ಇರೋ ಕೆಲಸ.
ಹ್ಮ್ ಓಕೆ
ಅದಕ್ಕೆ ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿಯಲ್ಲಿ ಬೇಕಾದಂತ ಸ್ಪೆಷಲಿಸ್ಟ್, ಎಕ್ಸ್ಪರ್ಟ್ಸ್ ಮತ್ತು ಆಲ್ ಎಲೆಕ್ಟೆಡ್ ಲೋಕಲ್ ಮೆಂಬರ್ಸ್ ಇರ್ಬೇಕಾದಂತದ್ದು.
ಹ್ಮ್ ಹ್ಮ್
ಅವ್ರು ಮಾಡ್ಬೇಕಾಗಿರೋ ಕೆಲಸ ಬೆಂಗಳೂರಿನ ಅಭಿವೃದ್ಧಿ ಯಾವ ರೀತಿ ನಡಿಬೇಕು, ಎಷ್ಟ್ ಲಿಮಿಟ್ ಇರ್ಬೇಕು.
ಹ್ಮ್
ಒಂದು ಉದಾಹರಣೆ ಕೊಡ್ತೀನಿ.
ಹ್ಮ್
ಸಿಂಗಾಪುರ್ ಎಲ್ಲ ನಾವ್ ಹೇಳ್ತೀವಲ್ಲ, ಸಿಂಗಾಪುರ್ ಎಷ್ಟ್ ಚೆನ್ನಾಗಿದೆ ಅದು ಇದು ಅಂತ. ಅವ್ರದ್ದು ಪ್ಲಾನಿಂಗ್ ಅಥಾರಿಟಿ ಪ್ಲಾನ್ ಮಾಡೋದು ಹೇಗ್ ಗೊತ್ತಾ?
ಹ್ಮ್
50 ವರ್ಷದ್ದು ವಿಷನ್ ಪ್ಲಾನ್ ಇದೆ ಅವತ್ತು.
ಓಕೆ ಹ್ಮ್
50 ವರ್ಷಕ್ಕೆ ವಿಷನ್ ಪ್ಲಾನ್, ಅದಾದ್ಮೇಲೆ ಒಂದು 10-15 ವರ್ಷಕ್ಕೆ ಅವರು ಮಾಸ್ಟರ್ ಪ್ಲಾನ್ ಮಾಡ್ತಾರೆ.
ಹ್ಮ್
ಅದಾದ್ಮೇಲೆ ಆನ್ಯುವಲಿ ಅವರು ರಿವೈಸ್ ಮಾಡಿ ಡೆವಲಪ್ಮೆಂಟ್ ಪ್ಲಾನ್ ಮಾಡ್ತಾರೆ.
ಹ್ಮ್
ಇಷ್ಟೆಲ್ಲ ಮಾಡಿ ಅದೊಂದು ಒಳ್ಳೆ ನಗರ ಆಗ್ತಿದೆ.
ಹ್ಮ್
ನಮ್ದು ಮಾಸ್ಟರ್ ಪ್ಲಾನು, ವಿಷನ್ ಪ್ಲಾನು ಇಲ್ಲ, ಝೀರೋ ಪ್ಲಾನ್ ನಮ್ದು.
ಓಕೆ
ನಮ್ ನಗರದಲ್ಲಿ ನಡೀತಾ ಇರೋದು ಯೋಜಿತ ಇಲ್ಲದೆ ಇರೋ ಅಭಿವೃದ್ಧಿ. ಇದು ತುಂಬಾ ತುಂಬಾ ಹಾನಿಕಾರಕ.
ಓಕೆ ಹ್ಮ್
ಇದು ನಮ್ ಬೆಂಗಳೂರು ಕೊಲ್ಯಾಪ್ಸ್ ಆಗ್ತಿದೆ ಈಗ, ಬರೀ ಕಾಂಕ್ರೀಟ್ ಡೆಸರ್ಟ್ ಆಗ್ತಿದೆ.
ಓಕೆ ಹ್ಮ್
ಯಾವ್ದೋ ಒಂದ್ ಕಾಲದಲ್ಲಿ ನಾವು ಗಾರ್ಡನ್ ಸಿಟಿ, ಲೇಕ್ ಸಿಟಿ ಅಂತ ಹೇಳ್ಕೊಂಡಿದ್ದು, ನಾವು ಹೆಮ್ಮೆ ಪಡ್ತಾ ಇದ್ದ ಇರೋದು, ಈಗ ಬರೀ ಗಾರ್ಬೇಜ್ ಸಿಟಿ ಮತ್ತೆ ಕಾಂಕ್ರೀಟ್ ಸಿಟಿ ಆಗಿತ್ತೆ.
ಹ್ಮ್
ಯಾಕೆ? ಯಾಕೆಂದ್ರೆ ಪ್ಲಾನಿಂಗ್ ಅಥಾರಿಟಿ ಇಲ್ಲ.
ಓಕೆ
ನಾವು MPC ನ ಬೆಳೆಸ್ಕೊಳ್ಬೇಕಿತ್ತು, ಅದನ್ನ ಸರಿಯಾಗಿ ನಾವು ಎಂಪವರ್ ಮಾಡಿ ಅದನ್ನ ಸ್ಟ್ರೆಂಥನ್ ಮಾಡ್ಬೇಕಿತ್ತು.
ಹ್ಮ್
ಅದನ್ನ ಬಿಟ್ಬಿಟ್ಟು GBA ಅಂತೆಲ್ಲ ಬೇರೆ ಬೇಡದಿರೋ ಕೆಲಸಗಳು ಮಾಡ್ತಾ ಇದ್ದಾರೆ ಗವರ್ಮೆಂಟ್.
ಫೈನ್. ನಟರಾಜ್ ಗೌಡ್ರೆ.
ಇದು ತುಂಬಾ ತಪ್ಪು.